ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಾಕಷ್ಟು ಚರ್ಚೆಗೊಳಪಟ್ಟಿತ್ತು. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ ಪ್ರಕರಣ ಇದಾಗಿತ್ತು. ನಿನ್ನೆ ಅಷ್ಟೇ ಪೊಲೀಸ್ನವರು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಸೊ ಚಾರ್ಜ್ ಶೀಟ್ ನಂತರ ಇನ್ನೇನು ಕೋರ್ಟ್ ಅವರಿಗೆ ಶಿಕ್ಷೆ ನೀಡುವಂಥ ಇನ್ನೇನು ದಿನಗಳು ಬರ್ತವೆ. ಅದರ ನಡುವೆ ಒಂದಿಷ್ಟು ಫೋಟೋಗಳು ರಿವೀಲ್ ಆಗಿದೆ. ಒಂದೊಂದು ಫೋಟೋಗಳು ಕೂಡ ಒಂದೊಂದು ಕಥೆನ ಹೇಳ್ತಾ ಹೋಗ್ತದೆ. ಹಾಗಾದರೆ ರೇಣುಕಾ ಸ್ವಾಮಿಯವರ ಏನು ಈ ಕೇಸ್ ಇತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ರೇಣುಕಾಸ್ವಾಮಿ ಕೇಸ್ನಲ್ಲಿ ದರ್ಶನ್ ಪಾತ್ರ ಇತ್ತೋ ಇಲ್ವೋ ಅನ್ನೋದ್ರ ಕುರಿತು ಈಗ ಸಾಕಷ್ಟು ವದಂತಿಗಳು ಇದ್ದವು, ಈಗಲೂ ಕೂಡ ಇದೆ. ಆದರೆ ಆ ಒಂದೇ ಒಂದು ಐ ವಿಟ್ನೆಸ್ ದರ್ಶನರನ್ನು ಕೊಲೆ ಕೇಸ್ನಲ್ಲಿ ಲಾಕ್ ಆಗುವಂತೆ ಮಾಡಿದೆ. ಎಸ್, ತನ್ನ ಮಗನ ಕೊನೆ ಫೋಟೋ ನೋಡಿ ಪೋಷಕರು ಕೂಡ ಶಾಕ್ ಆಗಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ಡಿ ಗ್ಯಾಂಗ್ ಕ್ರೌರ್ಯ ಹೇಗಿತ್ತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸು ನಾನೀಗ ಹೇಳ್ತಾ ಹೋಗ್ತೀನಿ. ಈ ಪ್ರಕರಣ ನಾನು ಹೇಳ್ದಂಗೆ ಸಾಕಷ್ಟು ಸುದ್ದಿಗೆ ಗ್ರಾಸವಾಗಿತ್ತು. ಯಾಕಂದರೆ ಇದೊಂದು ಹೈ ಪ್ರೊಫೈಲ್ ಪ್ರಕರಣ, ಅದರಲ್ಲೂ ಒಬ್ಬ ಸ್ಟಾರ್ ನಟ ದರ್ಶನ್ ಈ ಪ್ರಕರಣದಲ್ಲಿ ಇದ್ದ ಅನ್ನೋದು. ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎ ಸಿ ಪಿ ಚಂದನ್ ನೇತೃತ್ವದ ತನಿಖಾ ತಂಡ ಚಾರ್ಜ್ ಶೀಟನ್ನ ಸಲ್ಲಿಕೆ ಮಾಡಿದೆ. ಇದರ ಬೆನ್ನಲ್ಲೇ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಅಂಗಲಾಚ್ತಾ ಇರತಕ್ಕಂಥ ಫೋಟೋಗಳು ಕೂಡ ಒಂದೊಂದಾಗಿ ವೈರಲ್ ಆಗ್ತಾ ಇದೆ. ಈ ಫೋಟೋಗಳು ಏನು ವೈರಲ್ ಆಯಿತು, ಅದನ್ನು ನೋಡಿದ್ರೆ ಸಾಕು ಕರಳು ಚುರುಕಂತದೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂತ ರೇಣುಕಾಸ್ವಾಮಿ ಅಂಗಲಾಚಿದ್ರು ಕೂಡ ದರ್ಶನ್ ಅವರು ಮತ್ತು ಅವರ ಗ್ಯಾಂಗ್ ಏನಿದೆ ಮನ ಬಂದಂತೆ ಹಲ್ಲೆ ನಡೆಸಿದ್ದಾರೆ. ತಮ್ಮ ಮಗನ ಕೊನೆಯ ಕ್ಷಣದ ಫೋಟೋಗಳನ್ನು ನೋಡಿರುವಂತಹ ಪೋಷಕರು ನಿಜಕ್ಕೂ ಒಮ್ಮೆ ಶಾಕ್ ಆಗಿದ್ದಾರೆ. ಯಾಕಂದರೆ ಅಷ್ಟರ ಮಟ್ಟಿಗೆ ರಣಭೀಕರವಾಗಿ ಬೀಭತ್ಸವಾಗಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ. ಸ್ವಾಮಿಯವರ ಕಿವಿ ಕೂಡ ಕಟ್ಟಾಗಿದೆ, ಕೈ ಮೇಲೆ ಸುಟ್ಟ ಗುರುತುಗಳಿವೆ, ಬೆನ್ನಿಗೆ ಕಟ್ಟಿಗೆಯಿಂದ ತಳಿಸ್ಕೊಂಡಿದ್ದಾರೆ, ಅಷ್ಟೇ ಅಲ್ಲ ಕೈ ಕಟ್ಟು ಕೂಡ ಆಗಿದೆ. ಇದು ನಿಜಕ್ಕೂ ಒಂದು ರೀತಿಯ ಭೀಕರವಾದಂಥ ಪ್ರಕರಣ. ಇಂತಹ ಕ್ರೂರತ್ವದ ಫೋಟೋಗಳನ್ನು ಕಂಡು ಸ್ವಾಮಿ, ತಂದೆ ತಾಯಿ ಮತ್ತು ಗರ್ಭಿಣಿ ಪತ್ನಿ ಏನಿದ್ದಾರೆ ಅವರು ನಿಜಕ್ಕೂ ಆಘಾತಗೊಂಡಿದ್ದಾರೆ. ಯಾವೊಬ್ಬ ಪೋಷಕರಿಗೂ ಕೂಡ ಇಂಥ ಸ್ಥಿತಿ ಬರಬಾರ್ದು. ವೃದ್ಧಾಪ್ಯದ ವೇಳೆ ತಮ್ಮನ್ನು ನೋಡಿಕೊಳ್ಳಲು ಮಕ್ಕಳಿರಬೇಕು ಅಲ್ವಾ, ಹಾಗಂತ ಹೇಳ್ತಾರಲ್ಲ. ಆದರೆ ರೇಣುಕಾಸ್ವಾಮಿ ತಂದೆ ತಾಯಿ ಮಗನ ಕೊಲೆ ವಿಚಾರದಲ್ಲಿ ಪ್ರತಿ ಕ್ಷಣ ಕೂಡ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಆರಂಭದಿಂದ ಇಲ್ಲಿವರೆಗೂ ಅದೇ ಪರಿಸ್ಥಿತಿಯಲ್ಲಿದ್ದಾರೆ. ತಂದೆ ತಾಯಿಯನ್ನು ನೋಡಿಕೊಳ್ಬೇಕಾದಂಥ ರೇಣುಕಾಸ್ವಾಮಿ ಅವರನ್ನ ಡಿ ಗ್ಯಾಂಗ್ ಅಕ್ಷರಶಃ ಕೊಂದು ಹಾಕಿದೆ.
ಗರ್ಭಿಣಿಯಾಗಿರುವ ಸ್ವಾಮಿಯವರ ಪತ್ನಿ ಮತ್ತು ಅವರಿಗೆ ಏನು ಮುಂದೆ ಹುಟ್ಟುವಂಥ ಮಗುವಿಗೆ ಏನು ಉತ್ತರ ಕೊಡ್ತಾರೆ ಅಲ್ವಾ? ಇದನ್ನು ಪದೇ ಪದೇ ಹೇಳ್ಕೊಂಡು ರೇಣುಕಾಸ್ವಾಮಿಯವರ ತಂದೆ ತಾಯಿ ಗೋಳಾಡ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲೂ ಕೂಡ ಚಾರ್ಜ್ ಶೀಟ್ ಬಳಿಕ ವೈರಲ್ ಆಗ್ತಾ ಇರತಕ್ಕಂಥ ಫೋಟೋಗಳನ್ನು ನೋಡಿದಂತಹ ಸ್ವಾಮಿಯವರ ಕುಟುಂಬ ನಿಜಕ್ಕೂ ಕಂಗಲಾಗಿದೆ, ದಂಗಾಗಿದೆ. ಡಿ ಗ್ಯಾಂಗ್ ಮನುಷ್ಯರು, ದನಗಳು ಅಥವಾ ರಾಕ್ಷಸರು, ಹೀಗೆ ರೇಣುಕಾಸ್ವಾಮಿಯವರ ತಂದೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಕ್ಲೇಬೇಕಲ್ವಾ? ಆ ಫೋಟೋ ನೋಡಿದ್ರೆ ಯಾರು ಬೇಕಾದರೂ ಬೈತಾರೆ. ಸೊ ಎತ್ತ ತಾ ತಂದೆ ತಾಯಿ ಕರುಳಲ್ವಾ? ಹಾಗೆ ಇದುವರೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಹತ್ತು ಫೋಟೋಗಳು, ಅಂದರೆ ರೇಣುಕಾಸ್ವಾಮಿಯವರ ಹತ್ತು ಫೋಟೋಗಳು ರಿವೀಲ್ ಆಗಿದ್ದಾವೆ. ಕುಟುಂಬದವರನ್ನು ಆ ಫೋಟೋಗಳು ಸಾಕಷ್ಟು ಕಾಡ್ತಾ ಇರೋದಂತೂ ಸುಳ್ಳಲ್ಲ. ಈ ಬಗ್ಗೆ ರೇಣುಕಾಸ್ವಾಮಿಯವರ ತಂದೆ ವಯಸ್ಸಾಗಿರ್ತಂಥ ಆತ ಕಾಶಿನಾಥಯ್ಯ ಒಂದಿಷ್ಟು ಆಕ್ರೋಶವಾಗಿ ಮಾತಾಡಿದ್ದಾರೆ, ನೋವಿಂದ ಮಾತಾಡಿದ್ದಾರೆ. ಏನು, ನನ್ನ ಮಗನ ಯಾತನೆಯನ್ನು ನೋಡಿ ನಾನು ನಿಜಕ್ಕೂ ತಡ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಪುತ್ರನಿಗೆ ಆದಂಥ ಪರಿಸ್ಥಿತಿ ಜೈಲಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಆರೋಪಿಗಳಿಗೂ ಆಗಬೇಕು. ಅಲ್ಲಿದ್ದ ಒಬ್ರಿಗೂ ಕೂಡ ಮನುಷ್ಯತ್ವ ಅನ್ನೋದು ಇರಲಿಲ್ವಾ? ಅವ್ರ್ಯಾರು ಮನುಷ್ಯರೇ ಅಲ್ವಾ? ಮಾನವೀಯತೆ ಅನ್ನೋದು ಇರ್ ಇರಲಿಲ್ವಾ ಅವ್ರ ಅವರಲ್ಲಿ? ನಮ್ಮ ಆರೋಗ್ಯ ದಿನ ದಿನ ಕ್ಷೀಣಿಸ್ತಾ ಇದೆ, ಅನಾರೋಗ್ಯದಿಂದ ಬಳಲ್ತಾ ಇದ್ದೀವಿ, ಇಂಥ ಪರಿಸ್ಥಿತಿ ಇದೆ, ನಮ್ಮನ್ನು ಕೇಳೋರು ಇಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಇನ್ನು ಏನು ರೇಣುಕಾಸ್ವಾಮಿಯವರ ಹತ್ಯೆ ನಂತರ ಸಿನಿಮಾ ಸ್ಟೈಲ್ನಲ್ಲಿ ರೇಣುಕಾಸ್ವಾಮಿಯವರ ದೇಹವನ್ನು ಬಿಸಾಡಿದ್ದಾರೆ ಆ ಕೀಚಕರು. ಚಿತ್ರದುರ್ಗದ ಏನು ರೇಣುಕಾಸ್ವಾಮಿ ಇದ್ದರು, ಅವರು ಅಂಗಲಾಗ್ತಾ ಇರ್ತಕ್ಕಂಥ ಫೋಟೋ ಮಾತ್ರವಲ್ಲ, ಅವರು ಶವವಾಗಿ ಬಿದ್ದಂಥ ಫೋಟೋ ಕೂಡ ವೈರಲ್ ಆಗಿದೆ. ಡಿಲೀಟ್ ಆಗಿದ್ದಂಥ ಫೋಟೋಗಳನ್ನು ಎಫ್ ಎಸ್ ಎಲ್ ತಂಡ ರಿಟ್ರೀವ್ ಮಾಡಿಕೊಂಡು ಈಗ ಅದನ್ನು ಒಂದೊಂದಾಗಿ ಹೊರಹಾಕಿದೆ. ಇದರಲ್ಲಿ ರೇಣುಕಾಸ್ವಾಮಿಗೆ ಹಿಂದೆ ಕೊಟ್ಟಿದ್ಯಾರು, ಆ ವೇಳೆ ಫೋಟೋ ಕ್ಲಿಕ್ ಮಾಡಿದ್ಯಾರು, ಈ ಫೋಟೋಗಳನ್ನು ನಟ ದರ್ಶನ್ಗೆ ಕಳಿಸಿದ್ದು ಯಾರು, ಈ ರೀತಿಯ ಕುತೂಹಲಕಾರಿ ಸಂಗತಿಗಳನ್ನು, ಅಂಶಗಳನ್ನು ಪೊಲೀಸರು ಒಂದೊಂದೇ ತನಿಖೆ ಮೂಲಕ ಎತ್ತಿ ಅದನ್ನು ಈಗ ಬಹಿರಂಗಗೊಳಿಸಿದ್ದಾರೆ. ಇನ್ನು ಪಟ್ಟಣಗೆರೆ ಶೆಡ್ನಲ್ಲಿ ಡಿ ಗ್ಯಾಂಗ್ ಹಲ್ಲೆ ಮಾಡುವಾಗ ರೇಣುಕಾಸ್ವಾಮಿ ಕಿರ್ಚಾಡಿದ್ರಂತೆ. ಸಾಮಾನ್ಯವಾಗಿ ಒಂದು ಸಣ್ಣ ನೋವಾದ್ರೂ ನಾವು ಅಮ್ಮ ಅಪ್ಪ ಅಂತೀವಿ, ಅವರು ಕಿರ್ಚಾಡಿರ್ತಾರೆ. ಆದರೂ ಕೂಡ ಕೀಚಕರು ಅಟ್ಟಹಾಸ ಮೆರೆದಿದ್ರು.
ಆ ಎಲ್ಲ ಆರೋಪಿಗಳು ಮನ ಬಂದಂತೆ ಥಳಿಸಿದರು. ಈ ವೇಳೆ ಶೆಡ್ನ ಗೇಟ್ ಹೊರಗಿದ್ದಂಥ ಸೆಕ್ಯೂರಿಟಿ ಗಾರ್ಡ್ ಏನಿದ್ರು ಅವರು ರೇಣುಕಾಸ್ವಾಮಿಯ ಕಿರುಚಾಟ ಕೇಳಿ ಒಳಗೆ ಬಂದಿದ್ದಾರೆ. ಸ್ವಾಮಿ ಮೇಲೆ ಹಲ್ಲೆ ಮಾಡ್ತಾ ಇದ್ದಂತನ ಸೆಕ್ಯೂರಿಟಿ ಎಲ್ಲ ಕಣ್ಣಾರೆ ಕಂಡಿದ್ದಾರೆ. ಬಳಿಕ ಅವ್ರು ಏನು ಮಾಡ್ತಾರೆ, ಆ ಓನರ್ ಏನಿದ್ರು ವಿನಯ್, ವಿನಯ್ಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದರೆ ವಿನಯ್ ಏನು ಹೇಳ್ತಾರೆ, ಅವರೆಲ್ಲ ನಮ್ಮವರೇ ಬಿಟ್ಬಿಡು ಅಂಥೇಳಿ ಸೆಕ್ಯೂರಿಟಿ ಗಾರ್ಡಿಗೆ ಹೇಳಿದ್ರಂತೆ. ನೋಡಿ, ಅಷ್ಟೆಲ್ಲ ಹೊಡೆದಿರೋ ಘಟನೆ ಬಗ್ಗೆ ಗಾರ್ಡ್ ಹೇಳಿದರು, ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ರಂತೆ ನಮ್ಮವರೇ ಬಿಟ್ಬಿಡು ಅಂತ. ಆಮೇಲೆ ಹೇಳ್ತಾರಂತೆ, ರೇಣುಕಾ ಸ್ವಾಮಿಯವರ ಏನು ಹಲ್ಲೆ ನಡೀತು, ಆ ಹಲ್ಲೆ ನಡೆಸ್ತಿರೋ ಫೋಟೋಗಳನ್ನು ಕಳಿಸು ಅಂತೇಳಿ ವಿನಯ್ ಹೇಳಿದ್ರಂತೆ. ಈಗ ಬಾಸ್ ಹೇಳಿದ ಮೇಲೆ ಸೆಕ್ಯೂರಿಟಿ ಕೇಳಬೇಕಲ್ಲ, ಹಾಗಾಗಿ ಆಗ ಸೆಕ್ಯೂರಿಟಿ ಏನಿದ್ರು ಸೆಕ್ಯೂರಿಟಿ ಗಾರ್ಡ್ ಫೋಟೋಗಳನ್ನ ತೆಗೆದು ವಿನಯ್ಗೆ ಕಳಿಸಿದ್ದಾರೆ. ಆ ಫೋಟೋಗಳನ್ನು ವಿನಯ್ ತನ್ನ ಮೊಬೈಲ್ ಮೂಲಕ ದರ್ಶನ್ ಕೂಡ ತೋರಿಸಿದ್ದಾರೆ. ಫೋಟೋಸ್ಗಳನ್ನು ನೋಡಿದಂಥ ದರ್ಶನ್ ಮತ್ತು ಪವಿತ್ರ ಗೌಡ ಇವರಿಬ್ಬರು ಶೆಡ್ಗೆ ಬಂದಿದ್ದಾರೆ. ಇದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಪಾರ್ಟಿ ನಂತರ ಶೆಡ್ಗೆ ಬಂದಂಥ ದರ್ಶನ್ ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದಿದ್ದಾರೆ. ಒಂದು ಸಿನಿಮಾ ಶೈಲಿಯಲ್ಲಿ ಡಿ ಬಾಸ್ ಎಂಟ್ರಿ ಕೊಟ್ಟಿದ್ದಾರೆ ಆ ಶೆಡ್ಡಿಗೆ. ಪಟ್ಟಣಗೆರೆ ಶೆಡ್ಗೆ ದರ್ಶನ್ ಅವರನ್ನು ಮನೆಯಿಂದ ಏನು ಪಟಲಂ ಗ್ಯಾಂಗ್ ಇತ್ತಲ್ಲ, ಒಂದು ಸ್ಕಾರ್ಪಿಯೋ ಕಾರಿತ್ತು, ಅದನ್ನು ಕರೆದೊಯ್ದಿದ್ದು. ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ ನಂತರ ಮನೆಗೆ ಅದೇ ಕಾರಲ್ಲಿ ದರ್ಶನನ್ನು ಮನೆಗೆ ಬಿಟ್ಟು ಬಂದಿದ್ದಾರೆ. ನಿಜಕ್ಕೂ ಇದೊಂದು ರೀತಿಯ ಸ್ಫೋಟಕ ಮಾಹಿತಿ. ಇದನ್ನು ಕೂಡ ತನಿಖೆ ವೇಳೆ ಪೊಲೀಸರು ಬಹಿರಂಗಪಡಿಸಿದ್ದಾರೆ. ಇನ್ನು ಶೆಡ್ಗೆ ಬರ್ತಿದ್ದಂತೆ ಸ್ವಾಮಿ ಮೇಲೆ ಏಕಾಏಕಿ ದರ್ಶನ್ ದಾಳಿ ಮಾಡಿದ್ದಾರೆ. ಕೆಳಗೆ ಬಿದ್ದವನನ್ನು ಎಳೆದುಕೊಂಡು ಬನೀನ್ ಹರಿದಾಕಿದ್ದಾರೆ. ರೇಣುಕಾ ಸ್ವಾಮಿ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಕೂಡ ನಡೆಸಿದ್ದಾರೆ. ಅದು ಯಾ ಹೇಗಿತ್ತು ಅಂದರೆ ಸಿನಿಮಾ ಶೈಲಿಯ ಹಲ್ಲೆಯ ರೀತಿಯಾಗಿತ್ತು. ಅಷ್ಟೇ ಅಲ್ಲ, ಸಿನಿಮಾ ಸ್ಟೈಲಲ್ಲಿ ಏನು ಆರೋಪಿ ಏನು ಫೈಟರ್ಸ್ನ ಎತ್ತೋಗಿತ್ತಾರಲ್ಲ ಹಂಗೆ ಎತ್ತಿ ಬಿಸಾಡಿ ತುಳಿದಿದ್ದಾರೆ ಅಂತ ಈ ದಾಖಲೆಯಲ್ಲಿ ದಾಖಲಾಗಿದೆ. ಪೊಲೀಸರು ಇವನ್ನೆಲ್ಲ ಪಿನ್ ಟು ಪಿನ್ ದಾಖಲೆಗಳನ್ನು ದಾಖಲಿಸಿ ವರದಿಯಲ್ಲಿ ಸಲ್ಲಿಸಿದ್ದಾರೆ. ರೇಣುಕಾಸ್ವಾಮಿಯವರ ಮುಖಕ್ಕೆ ಶೂ ಕಾಲಿಂದ ಕೂಡ ಒದ್ದಿದ್ದಾರೆ ಅನ್ನೋದು ಕೂಡ ಈಗ ಬಹಿರಂಗಗೊಂಡಿದೆ. ಅದೇನೇ ಇರಲಿ, ದರ್ಶನ್ ಅವರು ಕೊಲೆ ನಡೆದಂಥ ಸ್ಥಳದಲ್ಲಿ ಇದ್ದರು ಹಾಗೂ ಕೊಲೆ ಆದ ಬಳಿಕ ಆ ಸ್ಥಾನದಿಂದ ಅಲ್ಲಿಗೆ ಹೋದರು ಅನ್ನೋ ದೃಶ್ಯ ಕೂಡ ಅಲ್ಲಿರ್ತಕ್ಕಂಥ ಏನು ಶೆಡ್ ಇತ್ತು ಆ ಪಟ್ಟಣಕೆರೆ ಶೆಡ್ನಲ್ಲಿ ದೃಶ್ಯ ಸೆರೆಯಾಗಿದೆ. ಇನ್ನೊಂದು ಮುಖ್ಯ ಕಾರಣ ಅಂದರೆ ದರ್ಶನ್ ಅವರ ಬಟ್ಟೆ ಮತ್ತು ಶೂನಲ್ಲಿ ರೇಣುಕಾಸ್ವಾಮಿ ಅವರ ರಕ್ತದ ಕಲೆ ಕೂಡ ಪತ್ತೆಯಾಗಿತ್ತು. ಸೊ ಅದಕ್ಕೆ ಸಾಕ್ಷಿಗಳು ಕೂಡ ಸಿಕ್ಕಿವೆ. ದರ್ಶನ್ ಅವರು ಹಲ್ಲೆ ಮಾಡಿರುವ ಬಗ್ಗೆ ಮತ್ತು ಈ ರೇಣುಕಾಸ್ವಾಮಿಯವರ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ವಿಚಾರ ಕೂಡ ಈಗ ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇವಿಷ್ಟು ಪ್ರಕರಣದ ಅಂಶಗಳನ್ನು ಪೊಲೀಸರು ತಮ್ಮ ವರದಿಯಲ್ಲಿ ಉಲ್ಲೇಖಿಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಅದೇನೇ ಇರಲಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ರೇಣುಕಾಸ್ವಾಮಿ ಮತ್ತು ಏನು ಅವರ ಪಟಾಲಂ ಇತ್ತು ಡಿ ಗ್ಯಾಂಗ್, ಆ ಜಗಳದಲ್ಲಿ ಸ್ವಾಮಿಯ ಪೋಷಕರು ಮತ್ತು ಸ್ವಾಮಿಯ ಪತ್ನಿ ಅಕ್ಷರಶಃ ಅನಾಥರಾಗಿರೋದಂತೂ ಸತ್ಯ. ಒಟ್ಟಾರೆ ಇದಿಷ್ಟು ರೇಣುಕಾಸ್ವಾಮಿ ಹತ್ಯೆದ ನಂತರ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿ ಯಾರೆಲ್ಲ ಏನು ಮಾಡಿದರು ಅನ್ನೋದನ್ನು ಪೊಲೀಸರು ಒಂದೊಂದೇ ಆಗಿ ಎಳೆಎಳೆಯಾಗಿ ತನಿಖೆಯಲ್ಲಿ ಬಿಚ್ಚಿಟ್ಟಿದ್ದಾರೆ.